ನಮಸ್ಕಾರ ಪ್ರಿಯ ವೀಕ್ಷಕರೇ, ತಾವೆಲ್ಲರೂ ಕೂಡ ನಮ್ಮ ಸುಗಂಧ ಟಿವಿ ವೀಕ್ಷಣೆ ಮಾಡ್ತಾ ಇದ್ರಿ. ಅಂದರೆ ಗ್ರಾಮೀಣ ವಿಚಾರಗಳನ್ನ ಇಟ್ಕೊಂಡ್ಬಿಟ್ಟು ರಾಜಕೀಯ ವಿಚಾರಗಳನ್ನಾಗಿರ್ಬೋದು, ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಎಲ್ಲ ತಾವು ಗಮನಿಸ್ತಾ ಇದ್ರಿ. ಇನ್ನೂ ಸಾಕಷ್ಟು ಹೊಸ ವಿಚಾರಗಳೊಂದಿಗೆ ಸೊ ಹೋರಾಟಗಾರರ ಒಂದು ವಿಶೇಷ ಸಂದರ್ಶನ ಮಾಡೋದಕ್ಕೆ ನಾವಿದೀಗ ನಮ್ಮ ಜೊತೆಗಿದ್ದಾರೆ ಈ ದಲಿತ ಸಂಘಟನೆಯ ಅಧ್ಯಕ್ಷರು. ಸೊ ಇವರ ಒಂದು ವಿಚಾರಗಳನ್ನ ಮತ್ತು ಇವರ ಪರಿಚಯ ನಾನು ಹೇಳ್ತಕ್ಕಂಥದ್ದಲ್ಲ, ಸಂದರ್ಶನದ ಮೂಲಕ ನೀವೇ ತಿಳ್ಕೊಳ್ಳಿರಂತೆ. ಮೊದಲನೇದಾಗಿ ಈ ಸ್ವಾ ಈ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ ಬಯಸ್ತೇನೆ. ಸರ್ ನಮಸ್ಕಾರ ಸರ್, ತಮಗೆ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಹಾಗೂ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಬಂದ್ಬಿಟ್ಟು ಬಿ ಡಿ ಮಾದರ್ ಅಂತೇಳಿ, ಅಂದರೆ ಭೋಜರಾಜ್ ದಾನಿಲಪ್ಪ ಮಾದರ್ ಅಂತ ಹೇಳ್ಬಿಟ್ಟು, ಕರ್ನಾಟಕ ಭೀಮಸೇನೆ ಸಮಿತಿ ರೀ ಬೆಂಗಳೂರು ಅಂತ ಹೇಳ್ಬಿಟ್ಟು ನಮ್ಮದೊಂದು ಸ್ಟೇಟ್ ಲೆವೆಲ್ ಫೌಂಡೇಶನ್.
ಹ್ಮ್ ಹ್ಮ್
ಆ ಫೌಂಡೇಶನ್ಗೆ ನಾನೇ ಫೌಂಡರು, ಸಂಸ್ಥಾಪಕನೂ ನಾನೇ, ಅಧ್ಯಕ್ಷನೂ ಕೂಡ ನಾನೇ ಇದ್ದೇನೆ.
ಹ್ಮ್ ಹ್ಮ್
ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ, ಅದು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಾಗಿರ್ಬೋದು, ಜಾಸ್ತಿ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್
ಇದು ನಮ್ಮ ನಮ್ಮದೇ ಆದಂಥ ಪ್ರಾಪರ್ ಆದಂಥ ಜಿಲ್ಲೆ ಧಾರವಾಡ ಜಿಲ್ಲೆ.
ಹ್ಮ್ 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 ಹ್ಮ್
ಇವತ್ತು ನೀವೇನು ನಮ್ಮ ಜಿಲ್ಲೆಗೆ ಬಂದಿದ್ದೀರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ತುಂಬ thanks.
ನಿಮಗೂ ಕೂಡ ಭಾಳ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮ ವಿಶೇಷವಾದಂಥ ಕಾಳಜಿಗೆ ಮತ್ತು ತಮ್ಮ ಪ್ರಶ್ನೆಗಳಿಗೆ ಈ ಕಡೆ ಭಾಗದಲ್ಲಿ ತಮ್ಮ ಚಾನಲಿನ ಸಪೋರ್ಟು ಕೂಡ ನಮಗಿರಲಿ. ನಿಮ್ಗೆ ಅದೊಂದು ನೀವು ತಾ ಫೋನ್ ಮಾಡಿದ್ರಿ, ಎಲ್ಲ ವಿಷಯಗಳನ್ನ ಕೇಳಿದ್ರಿ, ತಮ್ಮ ನೇರವಾದಂಥ ಪ್ರಶ್ನೆಗಳಿಗೆ ನನ್ನಲ್ಲಿರ್ತಕ್ಕಂಥ ಉತ್ತರಗಳನ್ನ ಮಾತ್ರ ಕೊಡಬಲ್ಲೆ.
ಖಂಡಿತವಾಗಿಯೂ ಸರ್. ಈಗ ಮೊದಲನೇ ಮೊದಲನೇದಾಗಿ ನಾನು ಸಾಮಾಜಿಕವಾಗಿ ಬಿಟ್ಟು ತ ತಮ್ಮ ಬಗ್ಗೆ ಕೇಳ್ತೀನಿ ನಾನು.
ಹ್ಞೂ
ಯಾಕೆ ತಮ್ಮ ಬಗ್ಗೆ ಅಂತಂದರೆ, ತಾವು ಇವತ್ತು ಹೋರಾಟಕ್ಕೆ ಇಳಿದಿದ್ರಿ, ತಮ್ಮದೇ ಆದಂಥ ಒಂದು ಫೌಂಡೇಶನ್ ಸಂಘಟನೆ ಅಂತ ಕಟ್ಕೊಂಡಿದ್ರಿ.
ಎಸ್ ಎಸ್
ಸೊ ಏನಕ್ಕೋಸ್ಕರ ಈ ಸಂಘಟನೆ ಕಟ್ಕೊಳ್ತಕ್ಕಂಥದ್ದು ಬಂತು?
ಎಸ್
ಸೊ ಮೊದಲು ಬೇರೆ ಯಾವ ಸಂಘಟನೆದಲ್ಲಿ ಇದ್ರಿ, ಹೇಗೆ ತಮ್ಮ ಒಂದು ಚಲನವಲನಗಳ ಬಗ್ಗೆ?
ಹ್ಞೂ ಸರ್, ಇವತ್ತಿಗೆ ಸುಮಾರು ನಾವು ಈ ಲೈನ್ ಈ ದಾರಿಯಲ್ಲಿ ಬಂದ್ಬಿಟ್ಟು ಸುಮಾರು ಹದಿನಾರು ವರ್ಷದ ದಲಿತ ಸಂಘಟನೆ ಹೋರಾಟ.
ಹ್ಮ್
ನಮ್ಮ ಒಂದು ಸಣ್ಣ ವಯಸ್ಸಿನಲ್ಲೇ ನಾವು ಭಾಳಷ್ಟು ನೋವುಗಳನ್ನು ತಿಂದೀವಿ.
ಹ್ಮ್ ಹ್ಮ್
ಹಲವಾರು ಇವತ್ತು ನಾವು ಬಂದ್ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣದ ಪ್ರದೇಶದಲ್ಲಿ ಹಲವಾರು ನಮ್ಮ ಜಾತಿ ನೀತಿಗಳ ಬಗ್ಗೆ ವಿಚಾರಗಳನ್ನು ಅಂದಾಗ ಸುಮಾರು ನಾವು ಒಬ್ಬ ಕೂಡ ಬಹಳ ಹಿಂದುಳಿದ ವರ್ಗದವನು ಮತ್ತು ಹಿಂದುಳಿದ
ಹ್ಮ್ ಹ್ಮ್ ಹ್ಮ್
ಮನೆ ಕುಟುಂಬದವರು. ಸುಮಾರು ನಾವು ಕೂಡ ಸಣ್ಣಂದಿರ್ತಾನೆ ಹದಿನೆರಡು ಹದ್ ಹತ್ತು ಹನ್ನೆರಡು ವರ್ಷಗಟ್ಟಲೆ ಒಬ್ಬರು ಮನೆ ರೈತರ ಮನೆಯಲ್ಲಿ ಜೀತಗಳನ್ನು ಮಾಡಿಕೊಂಡು ಅವ್ರ ಮನೆಯಲ್ಲೆಲ್ಲ ದನಗಳನ್ನ ಕಾಯ್ಕೊಂಡು ಈ ಥರ ಕೆಲಸಗಳನ್ನ ಮಾಡ್ಕೊಂಡು ನಾವು ಬೆಳೆದಂಥವ್ರು.
ಹ್ಮ್ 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 ಹ್ಮ್
ಆಮೇಲೆ ನಾವು ಇವತ್ತು ಈ ಸಂಘಟನೆಗೆ ಬರ್ಲಿಕ್ಕೆ ಕಾರಣೀಭೂತ ಏನಂತಂದರೆ, ಹಲವಾರು ಇವತ್ತು ನಮ್ಮ ನಮ್ಮ ಗ್ರಾಮಗಳಲ್ಲೇ ನಾವು ಸುಮ್ಮನೆ ಈ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಏನು ಜಾತಿ ವ್ಯವಸ್ಥೆಗಳನ್ನು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಇವನು ಕೀಳು ಇವನು ಮೇಲು ಅಂತ ಹೇಳ್ಬಿಟ್ಟು ಹಲವಾರು ಬಹಿಷ್ಕಾರಗಳಾದವು, ಹಲವಾರು ನಮ್ಮಲ್ಲೇ ದಬ್ಬಾಳಿಕೆಗಳಾದವು.
ಹ್ಮ್ ಹ್ಮ್
ಎಷ್ಟೋ ನಮ್ಮ ಸಮಾಜಗಳನ್ನು ಬಾರ್ಕೊಲ್ಲಿಂದ ಚಾವಟಿಗಳಿಂದ ಹೊರಹೊಡೆದು ಹೊರಗಾಕೋದು, ಊರು ಬಿಟ್ಟು ಬಹಿಷ್ಕಾರ ಹಾಕೋದು, ಗಿರಣಿಗಳಿಗೆ ಮತ್ತು ಅಂಗಡಿಗಳಿಗೆ ಪ್ರವೇಶ ಇಲ್ಲದಂತೆ ಮಾಡೋದು.
ನಿಮ್ಮ ಭಾಗದಲ್ಲಿ ಈಗಲೂ ಕೂಡ ಆ ರೀತಿ ಇದೆಯಾ ಹೇಗೆ?
ಇತ್ತು ಇಲ್ಲಿ, ಇವಾಗಿಲ್ಲ ಇವಾಗಿಲ್ಲ ಸುಮಾರು ಹದಿನೈದು ಹದಿನಾರು ವರ್ಷದ ಹಿಂದ್ಗಡೆ ನಾನು ಅವಾಗಿನ್ನೂ ಸಣ್ಣವನು, ನಾವು ನೋಡ್ತಾ ಬಂದಂಥ ಒಂದು ವಿಶೇಷ ಇಪ್ಪತ್ತು ವರ್ಷದ ಹಿಂದ್ಗಡೆ ಭಾಳಷ್ಟು ಅನ್ಯಾಯ ಅಕ್ರಮಗಳು ನಡೀತಾ ಇದ್ವು.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮಗೂ ಕೂಡ ಯಾಕಪ್ಪ ಈ ರೀತಿಯಲ್ಲಿ ಮಾಡ್ತಾರೆ, ನಾವು ಕೂಡ ಮನುಷ್ಯರಲ್ಲ, ಎಲ್ಲೋ ಒಂದು ಕಡೆ ನಾವು ಇವ್ರಿಗೆ ಏನು ದನಗಳ ಥರ ದನಗಳ ಥರ ಕಾಣ್ತಾ ಇದ್ದಾವ, ಏನು ಪ್ರಾಣಿಗಳ ಥರ ಕಾಣ್ತಾ ಇದ್ದಾವ ಏನು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ನಮ್ಮಲ್ಲೇನೆ ಏನಾಗ್ಬಿಡ್ತು, ಖುದ್ದು ನಮ್ಮದೇ ಗ್ರಾಮದಲ್ಲಿ ಒಂದು ಬಾರಿ ಮೇಲುಜಾತಿ ವರ್ಗದವರು ಬಹಿಷ್ಕಾರ ಹಾಕಿದಾಗ ಒಬ್ಬ ಮನುಷ್ಯ ನಮ್ಮವನೇ, ನಮ್ಮ ಸಮಾಜದ ಒಬ್ಬ ಒಬ್ಬ ವ್ಯಕ್ತಿ ಓಡ ಹೋಗಕ್ಕೆ ಹೋಗಿ ಅವರೆಲ್ಲ ಬೆನ್ನತ್ತಿ ಹೊಡಿಬೇಕಾದಾಗ ಓಡಬೇಕಾದಾಗ ಕರೆಂಟ್ಗಳನ್ನ ಶಾಕ್ ಹಿಡ್ಕೊಂಡು ಎಷ್ಟೋ ಜೀವಗಳು ಹೋದಂಥ ಪರಿಸ್ಥಿತಿಗಳನ್ನು ನಾವು ನೋಡಿದ್ವಿ ಕಣ್ಣಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಾವು ಎಲ್ಲೋ ಒಂದು ಕಡೆ ಈ ಥರ ಎಲ್ಲ ಯಾಕೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮಿಂದ ನಮ್ಮ ವೈಯಕ್ತಿಕವಾಗಿ ನಾವೇ ಇದನ್ನು ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕೆ ಈ ಥರ ಮಾಡ್ತಾರೆ, ನಮ್ಗೆ ಯಾವುದು ವ್ಯವಸ್ಥೆಗಳಿಲ್ವಾ, ನಮ್ಗೆ ಯಾವ್ದಾದ್ರು ಕಾನೂನು ವ್ಯವಸ್ಥೆಗಳಿದೆಯಾ ಅಥವಾ ಇಲ್ಲೋ, ನಮ್ಗೆ ರಕ್ಷಣೆ ಇದೆಯಾ ಅಥವಾ ಇಲ್ಲೋ ಅಂತ ಅಂತ ಬಂದಾಗ ಅವಾಗ ಗೊತ್ತಾಯ್ತು ನಮಗೆ ಸಂಘಟನೆಗಳಂದ್ರೆ ಏನು, ನಾಯಕತ್ವ ಅಂದ್ರೆ ಏನು, ಯಾರು ನಮ್ಮ ಜೊತೆಗಿದ್ದಾರೆ, ಯಾರು ನಮಗೆ ನಾಯಕರುಗಳ ಅವತ್ತಿನ ಸಂದರ್ಭದಲ್ಲಿ ರಕ್ಷಣೆ ಮಾಡ್ತಾ ಇದ್ದಾರೆ ಮತ್ತು ಯಾವ ಅಧಿಕಾರಿಗಳು ಕೂಡ ನಮ್ಮ ಜೊತೆಗಿದ್ದಾರೆ ಅನ್ನೋದನ್ನು ನಾವು ಅವಾಗ ಜಿಲ್ಲಾವಾರು ಹೊರಗಡೆ ಬಂದಾಗ ನಾವು ಭಾಳ ಸಣ್ಣ ವಯಸ್ಸಲ್ಲಿ ಹೊರಗಡೆ ಬಂದ್ವಿ.
ಹ್ಮ್ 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 ಹ್ಮ್
ಎಲ್ಲ ಒಂದು ಕಡೆ ಇದನ್ನೆಲ್ಲನೂ ಪ್ರತಿನಿಧಿಸುವಂಥ ಅಧಿಕಾರಿಗಳು ಯಾರು, ಈ ಒಂದು ವಿಚಾರಗಳಂತ ಬಂದಾಗ ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳು ಯಾವುವು, ದೌರ್ಜನ್ಯ ಅನ್ನತಕ್ಕಂಥದ್ದನ್ನು ತಡೆ ಹಿಡಿಬೇಕಲ್ಲ ಅನ್ನುವಂಥ ಮೂಮೆಂಟಿಗೆ ಬಂದಾಗ ನಾವೇ ಖುದ್ದಾಗಿ ಡಿ ಎಸ್ ಪಿ ಅವ್ರ ಮಟ್ಟ ಮತ್ತು ಎಸ್ ಪಿ ಅವ್ರ ಮಟ್ಟ ಹೋಗುವಂಥ ಮಟ್ಟಕ್ಕೆ ಅವತ್ತಿನ ಸಂದರ್ಭದಲ್ಲಿ ಇಳಿದೀವಿ.
ಹ್ಮ್ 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 ಹ್ಮ್
ಅವತ್ತಿನ ಸಂದರ್ಭದಲ್ಲಿ ಹೊರಗಡೆ ಬಂದಾಗ ಎಲ್ಲ ಒಂದು ಕಡೆ ಎಲ್ಲ ಸಮಾಜದ ನಾಯಕರುಗಳು ಕೂಡ ಅಲ್ಲಿ ಭಾಗಿಯಾದರು.
ಹ್ಮ್
ಸಂಬಂಧಿಸಿದಂಥ ಎಲ್ಲ ಅಧಿಕಾರಿಗಳು, ಎಲ್ಲ ದಕ್ಷ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ನಮ್ಮದು ಸೋಷಿಯಲ್ ಡಿಪಾರ್ಟ್ಮೆಂಟ್ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಜಿಲ್ಲಾ ಜಾಗೃತಿ ಇಲಾಖೆಗಳು ಯಾವ್ಯಾವ ಇದಾವೆ ಎಲ್ಲ ಬಂದು ಕೂಡ ಅವತ್ತು ಭಾಗವಹಿಸಿದ್ರು.
ಹ್ಮ್ ಹ್ಮ್
ಬಂದು ಅವತ್ತಿನ ಸಂದರ್ಭದಲ್ಲಿ ನಮಗೆಲ್ಲ ಏನು ಬಹಿಷ್ಕಾರ ಹಾಕಿದ್ರು, ನಮ್ಮ ಸಮಾಜಕ್ಕೆ ಏನೇನಾಗಿತ್ತು,
ಅಂದರೆ ಅಂದು ನೀವು ಮಾಡ್ತಕ್ಕಂಥ ಒಂದು ಪ್ರಥಮ ಹೋರಾಟ ಆಯ್ತಾ ಹೇಗೆ?
ಪ್ರಥಮ ಹೋರಾಟ. ಆ ಸಂದರ್ಭದಲ್ಲೆಲ್ಲ ನಾವು ಕಣ್ಣಾರೆ ನೋಡಿದ್ವಲ್ಲ, ಅದರ ನಂತರ ನಾವು ಎಲ್ಲೋ ಒಂದು ಕಡೆ ಸಾಮಾಜಿಕವಾಗಿ ಒಂದು ಸಂಘಟಿತರಾಗಬೇಕಾದಂಥ ಒಂದು ಅನಿವಾರ್ಯತೆ ಬಂತು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದಾಗೆ ಮೊದಲನೇದಾಗಿ ಶಿಕ್ಷಣದ ಕೊರತೆ, ಎರಡನೇದಾಗಿ ಸಂಘಟನೆ ಕೊರತೆ, ಮೂರನೇದು ಬಂದ್ಬಿಟ್ಟು ಹೋರಾಟದ ಕೊರತೆ.
ಹ್ಮ್ ಹ್ಮ್ ಹ್ಮ್
ಇವು ಮೂರು ಆಗ್ಬೇಕಂತಂದ್ರೆ ಮೊದಲು ನಾವು ಸಂಘಟಿತರಾಗಬೇಕು.
ಖಂಡಿತವಾಗಿಯೂ ಸಂಘಟಿತರಾಗಬೇಕು. ಆದರೂ ಕೂಡ ಸಂಘಟನೆಗೆ ಇಲ್ಲಿ ಸಾಕಷ್ಟು ಅಡಕು ತೊಡಕುಗಳಿದೆ ಸರ್.
ಇದೆ ಇದೆ,
ತಮ್ಮ ಪ್ರಕಾರ ಇವತ್ತು ಶಿಕ್ಷಣನೂ ಕೂಡ ಬೇಕು, ಸಂಘಟನೆ ಬೇಕು, ಹೋರಾಟ ಬೇಕು, ಮತ್ತೊಂದು ಆರ್ಥಿಕವಾಗಿಯೂ ಕೂಡ ಬೇಕು.
ಬೇಕು ಬೇಕು, ಹೌದು, ಅವಶ್ಯ,
ಸೊ ನಾಲ್ಕರಲ್ಲೂ ಕೂಡ ಬಹಳ ವಿಫಲತೆ ಆಗ್ತಾ ಇದೆ ಸಂಘಟನೆಗಳು.
ಹೌದು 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 ಹೌದು.
ಸೊ ಸಂಘಟನೆ ಅಂತಕ್ಕಂಥದ್ದು ಯಾವ ಮಟ್ಟಕ್ಕೆ ಹೇಗಿದ್ರೆ ಸಂಘಟನೆ ಇವತ್ತು ಬಲಿಷ್ಠವಾಗಿ ಇವತ್ತು ಭ್ರಷ್ಟರ ಹಾಗೂ ಅನ್ಯಾಯಗಳ ವಿರುದ್ಧ ಹೋರಾಡ್ಬೋದು, ತಮ್ಮ ಪ್ರಕಾರ ಏನು ಹೇಳ್ತೀರಿ?
ಸಂಘಟನೆ ನಾಯಕತ್ವದ ಬಗ್ಗೆ.
ನೀವು ಹೇಳಿದ್ದು ನಿಜ ಇದೆ. ಸಂಘಟನಾತ್ಮಕವಾಗಿ ಬಂದಾಗ ಎಷ್ಟೋ ಸಂಘಟನೆಗಳು ಇವತ್ತು ನಮ್ಮಲ್ಲಿನೂ ಕೂಡ ಒಡಕಾಗಿದ್ದಾವೆ.
ಹಾಂ. ಹ್ಮ್
ಇವತ್ತು ಸುಮಾರು ರಾಜ್ಯದಲ್ಲಿ
ಹ್ಮ್
ದಲಿತ ಅನ್ನುವಂಥ ಪದ ಬಂದಾಗ ಇದು ಪ್ರಥಮದಾಗಿ ಈ ರಾಜ್ಯದಲ್ಲಿ ನೈನ್ಟೀನ್ ಸೆವೆಂಟಿ ಫೋರ್ ಒಳಗಡೆ ಏನೋ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಒಬ್ಬ ಮಹಾನ್ ನಾಯಕರು, ಅವರು ಕೂಡ ತಮ್ಮ ಒಂದು ನೌಕರಿಯನ್ನು, ತಮ್ಮ ಒಂದು ಅಧಿಕಾರವನ್ನು ತ್ಯಾಗ ಮಾಡಿ ಇವತ್ತು ಸಂಘಟನೆ ಮಾಡಬೇಕಾದ್ರೆ ಅವತ್ತಿನ ಸಂದರ್ಭದಲ್ಲಿ ಡಿ ಎಸ್ ಎಸ್ ಅಂತಕ್ಕಂಥ ಒಂದು ಪದವನ್ನು ಕಟ್ಟಿದ್ರು ಅವರು.
ಹ್ಮ್ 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 ಹ್ಮ್
ಅದು ಅವ್ರು ಕೊಟ್ಟಂಥ ಭಿಕ್ಷೆ. ಇವತ್ತು ಡಿ ಎಸ್ ಎಸ್ ಅನ್ನುವಂಥ ಪದನೇ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರು ಕೊಟ್ಟಂಥ ಭಿಕ್ಷೆ.
ಹ್ಮ್
ಕರ್ನಾಟಕದ ಎರಡನೇ ಅಂಬೇಡ್ಕರ್ ಅಂತೇಳಿ ನಾವು ಇವತ್ತು ಅವ್ರನ್ನ ಕರಿತೀವಿ. ಆದರೆ ಅವತ್ತಿನ ಸಂದರ್ಭದಲ್ಲಿ ಬಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಈ ರಾಜ್ಯದಲ್ಲಿ ಪರಿಚಯಿಸಿದ್ರು, ಪರಿಚಯಿಸಿಕೊಟ್ರು ಮತ್ತು ನಾಯಕತ್ವವನ್ನು ಕಲಿಸಿಕೊಟ್ರು, ಚಳವಳಿಗಳನ್ನು ಕಲಿಸಿಕೊಟ್ರು ಚಳವಳಿಗಳನ್ನು ಕಲಿಸಿಕೊಟ್ರು.
ಹ್ಮ್ ಒಂದು ನಿಮಿಷ ಸರ್, ಸರ್ ಕಾಲ್.
ಆಮೇಲೆ ಹೊಳ್ಳಿ ನಮಗೆ ಈ ರಾಜ್ಯದಲ್ಲಿ ಹಲವಾರು ಸಂಘಟಿತರಾಗಿ ಹಲವಾರು ನಾಯಕರುಗಳನ್ನು ಸೃಷ್ಟಿ ಮಾಡಿದರು. ಅದರಲ್ಲಿ ಏನಾಗ್ಬಿಡ್ತು, ಎಲ್ಲರೂ ಸೇರಿ ದಿನ ಬೆಳಗ್ಗೆ ಎದ್ದು ಒಂದೊಂದು ಸಂಘಟನೆ, ಒಂದೊಂದು ವಿಚಾರಗಳನ್ನು ಮಾಡ್ಕೊಂತ ಮಾಡ್ಕೊಂತ ಯಾರು ಕೂಡ ಒಗ್ಗಟ್ಟತನದಲ್ಲಿ ಉಳಿಲಿಲ್ಲ. ಅವ್ರು ಯಾವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರು ಯಾವತ್ತು ನಮ್ಮ ರಾಜ್ಯವನ್ನು ಬಿಟ್ಟು ನಮ್ಮನ್ನು ಬಿಟ್ಟು ಅಗಲಿದರು.
ಹ್ಮ್
ಅದರ ತದನಂತರ ಹಲವಾರು ಜನ ಇವತ್ತು ನಾಯಕರುಗಳು, ನಾನು ಹಿಡ್ದೇ ಹೇಳ್ತಾ ಇದ್ದೇನೆ ನಾನು, ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ, ಹಂಗೆ ಹೋಗ್ಬೇಡ ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳಿಗಾಗಿ ತಮ್ಮದೇ ಆದಂಥ ದಾರಿಗಳಲ್ಲಿ ಒಡಕುಗಳನ್ನ ಮಾಡ್ಕೊಂಡು ಅವರೆಲ್ಲ ಒಂದು ಕಡೆ ದೂರವಾಗಿ ಬಿಂಬಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ನಮ್ಮಲ್ಲಿ ಯಾಕೆ ಸಂಘಟನೆದು ಕೊರತೆ ಆಗ್ತಾ ಇದೆ, ಸಂಘಟನೆಗೆ ಯಾಕೆ ವಿಫಲತೆ ಕಾಣ್ತಾ ಇದೀವಿ ಅಂತಂದರೆ, ಇವತ್ತು ನಾನೊಬ್ಬ ರಾಜ್ಯಾಧ್ಯಕ್ಷ, ನಾನೊಬ್ಬ ಸಂಸ್ಥಾಪಕ, ಇದು ನನ್ನ ಸಂಘಟನೆ, ಇದೊಂದು ನನ್ನ ಮನೆ ಕುಟುಂಬ.
ಹ್ಮ್
ಮತ್ತೊಂದು ಕಡೆ ಹೋಗ್ಬಿಟ್ರೆ ಮತ್ತೊಬ್ಬನ ರಾಜ್ಯಾಧ್ಯಕ್ಷ, ಮತ್ತೊಂದು ಸಂಘಟನೆ, ಅವನದೊಂದು ಹೆಸರು, ಅವನೊಂದು ಟೈಟಲ್.
ಹ್ಮ್
ಇವತ್ತು ಡಿ ಎಸ್ ಎಸ್ ಅಂತಕ್ಕಂಥದ್ದಲ್ಲೇ ಇವತ್ತು ಹಲವಾರು ಇದಾವೆ. ದಲಿತ ಸಂಘರ್ಷ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ, ಬಿ ಭೀಮವಾದ ಅಂತ ಮಾಡ್ಕೊಂಡಿದ್ದಾರೆ, ಆಮೇಲೆ ಅವ್ರವ್ರ ಬಣಗಳಂತೇಳಿ ಮಾಡ್ಕೊತಾ ಇದ್ದಾರೆ, ಹಲವಾರು ಇದಾವೆ.
ಹೌದು. ಹ್ಮ್
ಡಿ ಜಿ ಸಾಗರ್ ಬಣ ಇದೆ, ಮೌಳಿಶಂಕರ್ ಬಣ ಇದೆ, ಆಮೇಲೆ ಅಣ್ಣಯ್ಯವ್ರ ಬಣ ಇದೆ, ಹಾಂ ಹಲವಾರು ಇವತ್ತು ಆ ರೀತಿಯಲ್ಲಿ ನಮ್ಮದು ಕೂಡ ಒಂದು ಕರ್ನಾಟಕ ಭೀಮಸೇನೆ ಅಂತ ಹೇಳ್ಬಿಟ್ಟು ನಾವು ಕೂಡ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಬಣಗಳನ್ನ ಮಾಡ್ಕೊಂಡಿದ್ದೀರಿ, ನಿಜವಾಗ್ಲೂ ಜನರಿಗೆ ನ್ಯಾಯ ದೊರಕ್ತಾ ಇದೆಯಾ?
ಹ್ಞೂ
ಈ ಬಣಗಳಿಂದ ನ್ಯಾಯ ದೊರಕ್ತಾ ಇದೆಯಾ?
ಎಸ್,
ಒಗ್ಗಟ್ಟಿನಲ್ಲಿದ್ದಾಗ ನ್ಯಾಯ ದೊರಕ್ತಿತ್ತಾ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ನ್ಯಾಯ ದೊರಕ್ತಾ ಇಲ್ಲ.
ಹ್ಮ್
ಇದು ನನ್ನ ಮನಸ್ಥಿತಿ ಅಂತಲ್ಲ, ನಾನೇ ಖುದ್ದಾಗಿ ಹೇಳ್ತಾ ಇರೋದು. ನಿಜವಾಗ್ಲೂ ಕೂಡ ಇವತ್ತು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಈ ಸಮಾಜಕ್ಕೆ ಎಲ್ಲೋ ಒಂದು ಕಡೆ ನನ್ನ ಕೈಲಿಂದ ಆದಷ್ಟು ನಾನು ಒಬ್ಬನು ಏನೋ ಒಂದು ಕಡೆ ಒಂದು ನಾಲ್ಕು ಜನರಿಗೆ ನ್ಯಾಯ ಕೊಡಿಸ್ತಾ ಇರ್ಬೋದು, ಏನೋ ಒಂದು ಕೆಲಸ ಮಾಡ್ತಾ ಇರ್ಬೋದು.
ಹ್ಮ್ ಹ್ಮ್
ಇದೇ ರೀತಿಯಲ್ಲಿ ಮತ್ತೊಬ್ಬರು ಕೂಡ ಮಾಡ್ತಾ ಇರ್ಬೋದು. ಆದರೆ ಎಲ್ಲರೂ ಕೂಡ ಮಾಡಿದರೆ ಅದ್ರದ್ದೊಂದು ಬೆಲೆನೇ ಬೇರೆ, ಅದ್ರದ್ದೊಂದು ಶಕ್ತಿನೇ ಬೇರೆ.
ಹ್ಮ್ ಹ್ಮ್
ಯಾಕಂದರೆ ಇವತ್ತು ನಾನು ಒಬ್ಬನು ನಾಲ್ಕು ಜನರ ಕೆಲಸ ಮಾಡ್ಬೇಕಂತಂದರೆ ನಾಲ್ಕು ದಿನ ತೊಗೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಯಾಕಂದರೆ ನನ್ನಲ್ಲಿ ಒಗ್ಗಟ್ಟಿನಲ್ಲಿ ಬಲ ಕಡಿಮೆ ಇದೆ.
ಹ್ಮ್ ಹ್ಮ್
ಅದಕ್ಕಾಗಿ ನಿಜವಾದ ನ್ಯಾಯ ಸಿಗಬೇಕಂತಂದರೆ ನಿಜವಾಗ್ಲೂ ಕೂಡ ಅವತ್ತಿಂದ ಅವತ್ತೇ ನಾವಿವತ್ತು ಈ ಜನರಿಗೆ ಎಲ್ಲವನ್ನು ದೊರಕಿಸುವಂಥ ಕೆಲಸ ಮಾಡಬೇಕು ಸರ್ಕಾರದ ಲೆವೆಲಲ್ಲಿ.
ಹ್ಮ್.